ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. G F G C Rajajinagar ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಜಾಜಿನಗರದಲ್ಲಿ ಇರುವಂತಹ ಒಂದು ವಿಭಾಗ ಹಿಸ್ಟ್ರಿ ಅಂದರೆ ಇತಿಹಾಸ ವಿಭಾಗದಿಂದ ಇತಿಹಾಸ ವಿಭಾಗದ ಮುಖ್ಯಸ್ಥರು ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ದಿನ ಪ್ರಸಿದ್ಧವಾದಂತಹ ಉಪನ್ಯಾಸಕರಿಂದ ಉಪನ್ಯಾಸಕ ನುಡಿಗಳನ್ನು ಹೇಳಲೆಂದು ಕರೆಸಿದ್ದರು. ಇದರಿಂದಾಗಿ ಎಲ್ಲ ವಿದ್ಯಾರ್ಥಿಗಳು ಆಗಮಿಸಿ ಮತ್ತು ಎಲ್ಲ ಶಿಕ್ಷಕ ವೃಂದದವರು ಆಗಮಿಸಿ ಕಾರ್ಯಕ್ರಮವನ್ನು ಹೀಗೆ ನಡೆಸಿಕೊಟ್ಟರು. ಕೊನೆಯಲ್ಲಿ ಇತಿಹಾಸದಲ್ಲಿ ತೊಂಬತ್ತೈದು ಅಂಕಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಅಥವಾ ಬಹುಮಾನ ವಿತರಣೆಯನ್ನು ಕೂಡ ಮಾಡಿದರು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ಇದರಿಂದಾಗಿ ಶಿಕ್ಷ ಮಕ್ಕಳಿಗೆ ತುಂಬ ಹೆಚ್ಚಿನ ಮಾಹಿತಿ ಹಾಗೂ ಕನ್ನಡ ಸ್ವತಂತ್ರ ಚಳುವಳಿಯ ಬಗ್ಗೆ ಆದಷ್ಟು ಮಾಹಿತಿಯನ್ನು ಪ್ರಸಿದ್ಧ ಉಪನ್ಯಾಸಕರು ಶ್ರೀ ಕೃಷ್ಣೇಗೌಡರು ತಿಳಿಸಿಕೊಟ್ಟಿದ್ದಾರೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಾಜಾಜಿನಗರ, ಬೆಂಗಳೂರು. ಒಂದು ದೇಶದ ಸಂಸ್ಕೃತಿ ಮತ್ತು ನಾಗರಿಕತೆ ಅರ್ಥ ಮಾಡಿಕೊಳ್ಳಲು ಅದರ ಇತಿಹಾಸವನ್ನು ತಿಳಿಯಬೇಕು ಎಂಬ ಮಾತನ್ನು ನೆನೆಯುತ್ತಾ, ಇಂದು ನಮ್ಮ ಕಾಲೇಜಿನಲ್ಲಿ ಇತಿಹಾಸ ವಿಭಾಗ ವತಿಯಿಂದ ಕರ್ನಾಟಕ ಸ್ವಾತಂತ್ರ್ಯ ಚಳವಳಿಯ ಕುರಿತು ವಿಶೇಷ ಉಪನ್ಯಾಸವನ್ನು ಹಮ್ಮಿಕೊಳ್ಳಲಾಗಿದೆ.
ಇದು ನಮ್ಮೆಲ್ಲರ ಪಾಲಿಗೆ ಖುಷಿಯ ದಿನವಾಗಿದ್ದು, ಇದರಿಂದ ನಾವು ಸಾಕಷ್ಟು ಮಾಹಿತಿಗಳನ್ನು ತಿಳಿದುಕೊಂಡೆವು. ಹಾಗೆ ಹೇಗೆ ಓದಬೇಕು, ನಾವು ಯಾವ ರೀತಿ ಮಾಹಿತಿಗಳನ್ನು ತಿಳ್ಕೋಬೇಕು ಅನ್ನುವಂಥಷ್ಟು ಮಾಹಿತಿಗಳನ್ನು ಹಿರಿಯರು ಹೇಳಿಕೊಟ್ಟಿದ್ರು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸ್ವಾಗತ.
ಹೇಳಿಕೊಟ್ಟಂಥ ರೀತಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ನಿಮಗಾಗಿ.
ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆ. ಕೋಮಲ, ಪ್ರಥಮ ಬಿ ಎ. ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನಮೋದಕಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ.
ಆರ್ ಹಳ್ಳಿಯವರ್ ಮೇಡಮ್ ರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ನಂತರ ಆಗಮಿಸಿದಂತಹ ಅತಿಥಿಗಳನ್ನು ಎಲ್ಲರ ಮುಂದೆ ಪರಿಚಯಿಸಿಕೊಟ್ಟು ಅವರಿಗೆ ಸ್ವಾಗತವನ್ನು ಕೋರಿ ಕಾರ್ಯಕ್ರಮವನ್ನು ಶುರು ಮಾಡಲು ಆರಂಭಿಸಿದರು.
ನಮ್ಮ ಕಾಲೇಜಿನ ಇತಿಹಾಸ ವಿಭಾಗದ ಮುಖ್ಯಸ್ಥರು ಮತ್ತು ಈ ಕಾರ್ಯಕ್ರಮದ ಕೋಆರ್ಡಿನೇಟರ್ ಆದಂತಹ ಡಾಕ್ಟರ್ ಚಿಕ್ಕ ಚೆನ್ನಯ್ಯ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇತಿಹಾಸದ ಉಪನ್ಯಾಸಕರಾದ ವಿನುತಾ ಮೇಡಮ್ ರವರಿಗೂ ಕೂಡ.
ಆ ಕ್ಲಾಪ್ಸ್ ಹೊಡಿಯೇ.
ಅಕ್ಕ, ನೀರೈತಾ? ಕೇಳಿ ಅವ್ರನ್ನ, ನೀರೈತಾ?
ಉಪಸ್ಥಿತರಿರ್ತಕ್ಕಂಥ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ, ಜೊತೆಗೆ ಹಲವಾರು ಕಾರ್ಯ ಕಾಲೇಜಿನಲ್ಲಿ ಎಡೆಬಿಡದಂಥ ಕಾರ್ಯಕ್ರಮಗಳು, ವಾರಕ್ಕೆ ಕನಿಷ್ಠ ಅಂತಂದ್ರೆ ಮೂರು ನಾಲ್ಕು ಕಾರ್ಯಕ್ರಮ ನಡೆದೇ ನಡೀತವೆ. ಅದು ಕಾಮರ್ಸ್ ಬಿಲ್ಡಿಂಗಲ್ಲಾಗಿರ್ಬೋದು, ನಮ್ಮ ಬಿಲ್ಡಿಂಗಲ್ಲಾಗಿರ್ಬೋದು. ಒಟ್ಟಿನಲ್ಲಿ ಒಂದು ಶೈಕ್ಷಣಿಕ ಕ್ರಿಯಾಶೀಲತೆ ಅನ್ನುವಂಥದ್ದು ಅಥವಾ ಒಂದು ಹೊಸ ಹೊಸ ಕಾರ್ಯಕ್ರಮಗಳನ್ನು ಇಲ್ಲಿ ಕಾಲೇಜಿನಲ್ಲಿ ನಡೆಸೋದ್ರ ಮೂಲಕ ವಿದ್ಯಾರ್ಥಿಗಳ ಒಂದು ಬೌದ್ಧಿಕ ಹಾಗೂ ಭೌತಿಕ ಎರಡುವೆ, ಶಾರೀರಿಕ ಅಂತಂದ್ರೂ ನಡೀತದೆ, ಭೌತಿಕ ಮತ್ತೆ ಬೌದ್ಧಿಕ ಬೆಳವಣಿಗೆಗೆ ಪೂರಕವಾದಂಥ ಶೈಕ್ಷಣಿಕ ವಾತಾವರಣವನ್ನು ಸೃಷ್ಟಿಸುವಲ್ಲಿ ಡಾಕ್ಟರ್ ವನಜಾಕ್ಷಿ ಆರ್ ಹಳ್ಳಿಯವರು, ನಮ್ಮ ಪ್ರಾಂಶುಪಾಲರು, ಬಹಳ ಶ್ರದ್ಧಾಪೂರ್ವಕವಾಗಿ ಅಥವಾ ಶ್ರದ್ಧೆಯಿಂದ, ದಕ್ಷತೆಯಿಂದ ಕರ್ತವ್ಯವನ್ನು ಇಲ್ಲಿ ನಿರ್ವಹಿಸ್ತಾ ಇದ್ದಾರೆ.
ಎಲ್ಲರಿಗೂ ಮೊದಲಿಗೆ ನನ್ನ ನಮಸ್ಕಾರಗಳು.
ನಮಸ್ತೆ ಸರ್.
ಇವತ್ತಿನ ಈ ವಿಶೇಷ ಉಪನ್ಯಾಸ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಕಾಲೇಜಿನ ಪ್ರಾಂಶುಪಾಲರು, ಸರಳ ಸಜ್ಜನಿಕೆ, ಹಾಗೆ ಕಾಲೇಜಿನ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಕಳಕಳಿಯನ್ನು ಇಟ್ಕೊಂಡು ಕಾರ್ಯ ನಿರ್ವಹಿಸ್ತಾ ಇರತಕ್ಕಂಥವರು major doctor Vanajakshi R Huliyar madam ಅವರೇ, ಹಾಗೆ ನನ್ನ ಗೆಳೆಯ ಸಹಪಾಠಿ ಸ್ನೇಹಿತರೆ, ಇದು ನಿಮಗೆ ಗೊತ್ತಾಗಬೇಕು. ಸುಮ್ಮನೆ ಯಾರೋ ಬಂದವ್ರೆ ಏನೋ ಟಿಪ್ಪು ಅನ್ನ ಮೊದಲಿಗ ಅಂತ ಹೇಳ್ಬೋದು ಅನ್ನೋದಕ್ಕೆ ನಿದರ್ಶನ ನೋಡಿ. ನಿಮ್ಗೆ ಗೊತ್ತಿದೆ, ಎಲ್ಲ ಸಹಾಯಕ ಸೇನಾ ಪದ್ಧತಿಯನ್ನ ಒಪ್ಕೊಂಡಿದ್ರು. ಕೆಲವರು ಬ್ರಿಟಿಷರ ಅಡಿಯಾಳಾಗಿ ಅವರಿಗೆ ಕಪ್ಪ ಕಾಣಿಕೆಯನ್ನ ನೀಡಿ ಅವರ ತಾಳಕ್ಕೆ ತಕ್ಕಂತೆ ಕುಣಿದು ಆಡಳಿತವನ್ನ ನಡೆಸ್ತಾ ಇದ್ರು. ಆದ್ರೆ ಟಿಪ್ಪು ಸುಲ್ತಾನ್ ನೋಡಿ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋಲ್ತಾನೆ, ಶ್ರೀರಂಗಪಟ್ಟಣ ಒಪ್ಪಂದವನ್ನ ಮಾಡ್ಕೋತಾನೆ. ಸೊ ಅವನು ಸಹಾಯಕ ಸೇನಾ ಪದ್ಧತಿಯನ್ನ ಒಪ್ಕೋಬಹುದಾಗಿತ್ತು. ಆದರೆ ಅವನ ಸ್ವಾಭಿಮಾನವನ್ನ ಯಾವುದೇ ಕಾರಣಕ್ಕೂ ಅವನು ಬದಿಗೊತ್ತೋದಿಲ್ಲ.
ಅಲ್ವಾ? ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋತು ಶ್ರೀರಂಗಪಟ್ಟಣ ಒಪ್ಪಂದ ಮಾಡಿಕೊಂಡಾಗ ಆ ಯುದ್ಧದ ವೆಚ್ಚವನ್ನ ಕೊಡ್ಬೇಕು ಅಂತ ಹೇಳಿ ಬ್ರಿಟಿಷರು ಒತ್ತಡ ಹಾಕ್ತಾರೆ. ಸೋತಾಗ ಅನಿವಾರ್ಯವಾಗಿ ಕೊಡ್ಬೇಕಾಗತ್ತೆ, ಕೊಡ್ಲಿಕ್ಕೆ ಹಣ ಇರೋದಿಲ್ಲ ಖಜಾನೆಯಲ್ಲಿ. ಅವಾಗ ಏನ್ ಮಾಡ್ತಾರೆ ಬ್ರಿಟಿಷರು, ನಿನ್ ಮಕ್ಕಳನ್ನ ಒತ್ತೆ ಇಡಬೇಕು, ಹೇಗಾದ್ರೂ ಮಾಡಿ ಅವನ ದಮನ ಆಗಬೇಕು, ಅವನನ್ನ ಸರ್ವನಾಶ ಮಾಡಬೇಕು ಅನ್ನೋ ಉದ್ದೇಶ. ಆಗ ಟಿಪ್ಪು ಹಿಂದೆ ಮುಂದೆ ನೋಡದೇನೆ ನೋಡಿ ಅವನ ಮಕ್ಕಳನ್ನ ಒತ್ತೆ ಇಡ್ತಾರೆ. ಆರು ಮೂರು ವರ್ಷದ ಮಕ್ಕಳು ಅಬ್ದುಲ್ ಖಲೀದ್ ಮತ್ತೆ ಮೊಹಿನುದ್ದೀನ್ ಅನ್ನೋ ಮಕ್ಕಳನ್ನ ಬ್ರಿಟಿಷರ ಬಳಿ ಒತ್ತೆ ಇಡ್ತಾರೆ. ನೋಡಿ, ಅಂದ್ರೆ ಅಧಿಕಾರಕ್ಕೋಸ್ಕರ ಅವನು ಯಾವತ್ತೂ ರಾಜಿ ಮಾಡ್ಕೊಂಡವನಲ್ಲ. ಅವನ ಮಹತ್ವಾಕಾಂಕ್ಷೆ ಏನಾಗಿತ್ತು ಅಂದ್ರೆ ಬ್ರಿಟಿಷರನ್ನ ಭಾರತದಿಂದಾನೇ ಬಡಿದೋಡಿಸ್ಬೇಕು ಅನ್ನೋ ಮಹತ್ತರವಾದ ಘನ ಉದ್ದೇಶ ಅವನಾಗಿ ಮಾತನಾಡ್ತಾ ಇದ್ದಂತಹ ಆ ಭಾಷಣವನ್ನ, ಇಂಗ್ಲಿಷ್ ಮತ್ತೆ ಹಿಂದಿ ಭಾಷಣವನ್ನ ತಿಟ್ಟಮಾನಹಳ್ಳಿ ವೆಂಕಟಪ್ಪನವರು ಅಂತ ಚನ್ನಪಟ್ಟಣದಲ್ಲಿ ಇವತ್ತಿಗೂ ಅವ್ರ ಮನೆಯೆಲ್ಲ ಇದೆ, ಅವರು ಕನ್ನಡಕ್ಕೆ ಭಾಷಾಂತರ ಮಾಡ್ತಾ ಇದ್ರು. Knowledge is a steep, only few can climb, but duty is a path that all can tread ಅಂತ ಹೇಳಿ. ಏನ್ ಹಂಗಂದ್ರೆ ನೋಡಿ, ಇದಕ್ಕೆ ಪೂರಕವಾಗಿ ಸರ್ವಜ್ಞನ ಮಾತೊಂದಿದೆ. ಏನಪ್ಪಾ ಅಂತ ಹೇಳಿದ್ರೆ, ಓದಿದ ಓದೆಲ್ಲ ಮೇದ ಕಬ್ಬಿನ ಇಪ್ಪೆ, ಓದಿದ ಓದ ನರಿಯೇ ಆ ಇಪ್ಪೆ ಆದ ಕಬ್ಬಂತೆ ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಹೇಳ್ತಾರೆ. ಈ ಮಾತಿನ ಅರ್ಥ ಗೊತ್ತಾಗತ್ತೆ ನೋಡಿ. ಒಳ್ಳೆ ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ಬದುಕಬೇಕು, ಸೇವೆ ಮಾಡಬೇಕು, ನಿಷ್ಠಾವಂತನಾಗಿರ್ಬೇಕು ಅಂತ ಹೇಳಿದ್ರೆ ಏನು ಪದವಿನೇ ಬೇಕು, ಪಿ ಎಚ್ ಡಿನೇ ಮಾಡಬೇಕು ಅಂತ ಏನು ಇಲ್ಲ. ಗೊತ್ತಾಯ್ತಲ್ಲ? ಆತ್ಮವಂಚನೆ ಮಾಡ್ಕೊಂಡು ಯಾವ ಕೆಲಸನೂ ಮಾಡಕ್ ಹೋಗ್ಬಾರ್ದು, ಗೊತ್ತಾಯ್ತಲ್ಲ? ಹಾಗೇನೆ ನೀವು ನೋಡಿ, ಈ ದೇಶದಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯೊಳಗಡೆ ಈ ಸುಶಿಕ್ಷಿತರಿಂದಾನೇ ಎಲ್ಲ ಸಮಸ್ಯೆಗಳಾಗ್ತಾ ಇರೋದು. ಹಾಗೆ ಅವಿದ್ಯಾವಂತರು ಅವ್ರು ಯಾವುದೇ ಕಾರಣಕ್ಕೂ ತಪ್ಪು ಮಾಡ್ತಾ ಇಲ್ಲ, ಹೌದಲ್ವಾ? ಒಪ್ಕೋತೀರಲ್ವಾ? ನಿಮ್ಮ ಹಾಗೆ ನಮ್ಮ ಹಾಗೆ ಪದವಿ ಮಾಡಿರೋರು, ಓದಿರೋರು ಅನ್ನೋರು.
ಯಾವುದೇ ಟಾಪಿಕ್ ಕೊಟ್ಟಿಲ್ಲ ಸ್ನೇಹಿತರು, ಆದರೂ ಕೂಡ ಸಾಂಪ್ರದಾಯಿಕವಾಗಿ.
ಇತಿಹಾಸ ವಿಭಾಗದಲ್ಲಿ ಶೇಕಡ ತೊಂಬತ್ತು ಅನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಇಲ್ಲಿ ಬಹುಮಾನವನ್ನು ವಿತರಿಸಲಾಯಿತು.
ಮಾರ್ಕ್ಸ್ ಏನ್ ತೊಂಬತ್ತರ ಮೇಲೆ ತಗೊಂಡಿದ್ದಾರೆ ಒಟ್ಟಿನಲ್ಲಿ. ತೊಂಬತ್ತ ಎಂಟು ಎರಡು, ಮತ್ತೆ ಎಲ್ಲ ಎಂಬತ್ತೆಂಟು ಎಂಬತ್ತೆಂಟು ಎಂಬತ್ತರ ಮೇಲೆ ಇದೆ ಎಲ್ಲ ಮೇಡಮ್. ಇವಾಗ ಆರುನೂರ ಅರವತ್ತಾರು ಟೋಟಲ್ ಮಾರ್ಕ್ಸ್. ಅವೆಲ್ಲ ಹೇಳಲ್ಲ, ಒಟ್ಟಿನಲ್ಲಿ ತೊಂಬತ್ತರ ಮೇಲೆ ಮಾರ್ಕ್ಸ್ ತಗೊಂಡಿದ್ದಾರೆ. ಇದನ್ನ ವನಜಾಕ್ಷಿ ಆರ್ ಹಳ್ಳಿಯವರು ನಮ್ಮ ಪ್ರಾಂಶುಪಾಲರು ಕೊಡ್ಬೇಕಂತ ಕೇಳಿ. ಫಸ್ಟ್ ನೀವು ಕೊಡಿ ಮೇಡಮ್, ನೀವು ನೀವು ಕೊಡಿ. ಫೋಟೋ ತೆಗೀರಪ್ಪ
ನೀಟಾಗಿ ತೆಗಿಬೇಕು.
ಏ ಇದಕ್ಕಾಗ್ಬೇಡ, ಪೇಪರ್ಗೆ ಹಾಕ್ಬೇಡ.
ಜನವಾಣಿ ಬೇರು, ಕವಿವಾಣಿ ಹೂವು ಮೇಡಮ್ ಹೇಳ್ತಾರೆ. ಜನಪದ ಹೇಳೋಣ. ಜನಪದದಲ್ಲಿ ಆ ಎಲ್ರಿಗೂ ಖುಷಿ ಆಗುವ ಹಾಗೆ ಒಂದು ಜರಿಯೋ ಪದ ಹೇಳ್ಬಿಡ್ತೀನಿ ಮೇಡಮ್. ಜರಿಯೋ ಪದ. ಈ ಮದುವೆ ಮನೆಯಲ್ಲಿ ಹೆಣ್ಣವರು ಗಂಡವರು ಅವ್ರದೇ ಆದ ಒತ್ತಡದಲ್ಲಿ ಇರ್ತಾರೆ. ಆದ್ರೆ ಮದುವೆಗೆ ಅಂತ ಹೋಗಿರ್ತಾರಲ್ಲ ನಿಮ್ಮ ನಮ್ಮ ಜನ ಎಲೆ ಅಡಕೆ ಹಾಕೋತ, ಏ ನೋಡೆ ಹೆಣ್ಣವ್ರಪ್ಪ ಮೀಸೆ ನೋಡು ಹೆಂಗ್ ತಿರುಳವ್ನೆ, ಏ ಹೆಣ್ಣವ್ರ ಅಕ್ಕನ್ ನೋಡು ಸೀರೆ ಕಪ್ಪಳಿಸುತ್ತೆ ಅಂತ ಹೆಂಗ್ ಸಗತ್ ನರಿಗ್ ಸಿಗಿಸ್ಬಿಟ್ಟವಳೆ, ಒಳ್ಳೆ ಒನಕೆ ಗಾತ್ರಗವೆ ಕಾಲು ಅಂತ ಹೇಳಿ ಈ ಜರಿಯೋ ಪದ ನಮ್ಮ ಜನಪದರು ಎಷ್ಟೊಂದು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತ ಒಂದ್ ಎರಡು ಮೂರು ತುಣುಕು. ಸೋ ಎನ್ನೀರೇ ಸೋಬಾನ ಎನ್ನೀರೇ ಕೇಳಿದಿರಾ? ಗೊತ್ತಾ ನಿಮ್ಗೆ? ಹಾಗಿದ್ರೆ ಬೇರೆದು ಹೇಳೋಣ. ಹಾ, ಮುಂದಕ್ಕೆ ಗೊತ್ತಿಲ್ಲ. ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೊಲ್ಲೇಳಿ ಹಂಗಿದ್ರೆ ಸೋಬಾನೆ ಹೇಳ್ತೀನಿ ಸೊಬಗೆ ಮುತ್ತೈದೇರೆ, ರಾಗ ಪಾಡೋಣ ಬನ್ನಿ ರಮಣೀರೇ. ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋಬಾನ್ ಹೇಳ್ತೀನಿ ಸೊಬಗೆ ಮುತ್ತೈದೆರೆ, ರಾಗ ಪಾಡೋಣ ಬನ್ನಿ ರಮಣೀರೇ. ಈಗ ಹೆಣ್ಣವ್ರ ಅಕ್ಕನನ್ನ ಕುರಿತು, ಹೆಣ್ಣವ್ರ ಅಕ್ಕ ಗೊತ್ತಲ್ವಾ, ಆ ಓಡಾಡೋ ಇದರಲ್ಲಿ ಎಲ್ಲ ನಮ್ಮ ತಾಯಂದಿರು ಸೀರೆ ಎತ್ತಿ ಸಿಗಿಸ್ಕೊತಾ ಇದ್ರು ನನಗೆ ಅಲ್ವಾ. ಈಗ ನಮ್ಮ ಮಕ್ಕಳೆಲ್ಲ ಹೆಂಗೆ ಅಂದ್ರೆ ಫ್ಯಾಷನ್, ಚೆನ್ನಾಗಿರೋ ಬಟ್ಟೆನೆ ಹರಿದು ಬಿಟ್ಟು ಅಲ್ವಾ. ಹಾಗೆ ಇರ್ಲಿ ಇರ್ಲಿ. ಒದಕೆ ಗಾತರಕ್ಕೆ ಕಣಕಾಲ ಮುಟ್ಟುಕೊಂಡು ಗಣಕೆಯ ಸೊಪ್ಪ ಮುಡುಕೊಂಡು, ಗಣಕೆಯ ಸೊಪ್ಪ ಮುಡುಕೊಂಡು ಎಣ್ಣೋರಕ್ಕ ಪೊಳಕ ಪೊಳಕಾನೆ ನಡೆದಾಳು. ಸೋ ಎನ್ನೀರೇ ಸೋಪಾನ ಎನ್ನೀರೇ, ಸೋ ಎನ್ನೀರೇ ಸೋಪಾನ ಎನ್ನೀರೇ. ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ. ಎಣ್ಣವ್ರಕ್ಕ ಗಣ್ಣವ್ರು ಏನ್ ಕೇಳಿದ್ರು ಗಣ್ಣವ್ರಿಗೆ ಮಾತ್ರ ಕೊಡ್ತಿದ್ಲಂತೆ. ಈ ಮದುವೆಗೆ ಹೋಗಿದ್ರೊಳಗೆ ಮೇ ಒಂಚೂರು ಸುಣ್ಣ ಕೊಡಮ್ಮೆ ಅಂದ್ರೆ, ಏ ಸುಣ್ಣ ಇಲ್ಲ ಕಣೀರಿ ಅಂತಿದ್ದಂತ. ಅದಕ್ಕೆ ಯಾಕೆಂದ್ರೆ ಅನಿವಾರ್ಯವಾಗಿ ಗಂಡವ್ರು ಕೊಡ್ಬೇಕಲ್ವಾ. ಹಾಗಾಗಿ ಆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ, ಕಣ್ಮೇಲೆ ಕಣ್ಣ ಹೊಡೆಯೋಳು, ಕಣ್ಣ ಮೇಲೆ ಕಣ್ಣ ಒಡೆಯೋಳು, ಹೆಣ್ಣವ್ರಕ್ಕ ಉಣ್ತಿದ್ದವ್ರ ಎಲೆ ಮೇಲೆ ಹಣ್ಣು ಮಡಗಿ ಆಳು ಬಿದೋಗ್ಬಿಡ್ತಾರೆ.
ಜಾಗ. ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ. ನೆರವಿ ಮಾಡೋರು ಯಾರಪ್ಪ? ಗಂಡನ ಕಡೆಯವರು ಅಲ್ವಾ? ಅದೊಂಥರ ಕಾಂಟ್ರಾಕ್ಟ್. ಮದುವೆ ಮಾಡೋರು ಹೆಣ್ಣಿನ ಕಡೆಯವರು, ನೆರವಿ ಮಾಡೋರು ಬೀಗರೂಟ. ನೆರವಿ ಅಂದ್ರೆ ಬೀಗರೂಟ. ಹ್ಮ್ ಅವನ್ನ ಆ ಗಂಡವರ ಅಪ್ಪನ ಕುರಿತು, ಬಾವಿ ದಡದಲ್ಲಿ ಬಡಕುರಿಯ ಕುಯ್ಯೋರ್ಯಾರೋ ಕಚ್ಚೆಗೆ ಪಚ್ಚಿ ಅವಿಸೋರು. ಮೊದಲಿಂದ ಅವನು ಮರಿ ಕುಯ್ಯುವಾಗ್ಲೆಲ್ಲ ಕಚ್ಚೆಗೆ ಔಸ್ಕೊತಿದ್ದಂತೆ. ಅದಕ್ಕೆ ಬಾವಿ ದಡದಲ್ಲಿ ಬಡಕುರಿಯ ಕುಯ್ಯೋರ್ಯಾರೋ ಕಚ್ಚೆಗೆ ಪಚ್ಚಿ ಅವಿಸೋನು, ಕಚ್ಚೆಗೆ ಪಚ್ಚಿ ಅವಿಸೋನು ಗಣ್ಣವರತ್ನ ಕಚ್ಚೆಗೆ ಬಿದ್ದೋ ರಣಹದ್ದು. ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ. ಕಕ್ಕೆ ಮರದಡಿಲಿ ಕುಕ್ಕೆ ಎಳೆಯೋನ್ಯಾರೋ ಕೊಕ್ಕಾರು ಮೀಸೆ ಕೊನು ಮೀಸೆ ಗಣ್ಣವರಪ್ಪ, ಕೊಕ್ಕಾರು ಮೀಸೆ ಕೊನು ಮೀಸೆ ಗಣ್ಣವರಪ್ಪನ ಇದ್ದವೆರಡು ಮೀಸಿಯ ಇಲಿನೇನೋ. ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ. ಸಾಮಾನ್ಯವಾಗಿ ಹೆಣ್ಮಕ್ಳು ಅಲಂಕಾರ ಮಾಡ್ಕೋತಿದ್ರು, ಅವ್ರ ಅಪ್ಪನು ಮಾಡ್ಕೊಂಡಿದ್ದಂತೆ ಗಣ್ಣವರಪ್ಪ. ಅದಕ್ಕೆ ಆ ಹೆಣ್ಣು ಅವದಾಯ್ತು ಗಂಡು ನಮ್ದಾಯ್ತು, ಸಣ್ಣಕ್ಕಿ ಬಾನ ಸಭೆಗಾಯ್ತು, ಸಣ್ಣಕ್ಕಿ ಬಾನ ಸಭೆಗಾಯ್ತು, ಮಾನ್ಯರೇ ಶರಣೆಂದು ನಿಮಗೆ ಹೇಳಿದಾವೋ. ಸೋ ಎನ್ನೀರೇ ಸೋಬಾನ ಎನ್ನೀರೇ. ಮದುವೆಲಿ ಇವತ್ತಿಗೂ ಸಹಿತ ಹೆಣ್ಣಿನ ಕಡೆಯವರಿಗೆ ಶೋಷಣೆ. ನೀವೆಲ್ಲ ಹಂಗ್ ಮಾಡಬಾರ್ದು. ಈಗೆಲ್ಲ ಅದು ಹೊಟ್ಟೋಯ್ತು. ನಮ್ಮ ಮಂಡ್ಯದಲ್ಲೂ ಹುಡುಗಿರೇ ಇಲ್ಲ, ಹುಡುಗರು ಬಹಳಷ್ಟು ಜನಕ್ಕೆ ಮದುವೆನೇ ಆಗಿಲ್ಲ ಮೇಡಮ್. ಎಲ್ಲ ಊರುಗಳಲ್ಲೂ ಈಗ ಸರ್ವೆ ಆಗ್ತಾ ಇದೆ. ನಮ್ಮೂರಲ್ಲಿ ಮೂವತ್ತೈದು ಜನ ಇದ್ದಾರೆ, ಮೂವತ್ತೆಂಟು ಜನ ಇದ್ದಾರೆ. ಯಾಕೆ ಓದ್ಲಿ?
ಜ್ಞಾನೇಶ್ವರಿ ಬಾ.
ಹೀಗೆ ದ್ವಿತೀಯ ಬಿ ಎ ಹಾಗೂ ತೃತೀಯ ಬಿ ಎ ಇವರಿಗೆ ಯಾರ್ಯಾರು ತೊಂಬತ್ತು ಪ್ಲಸ್ ಅಂಕಗಳನ್ನು ಗಳಿಸಿದ್ದರೋ ಅವರಿಗೆಲ್ಲರಿಗೂ ಕೂಡ ಬಹುಮಾನವನ್ನು ವಿತರಿಸಲಾಯಿತು.
ಡಾಕ್ಟರ್ ಎಚ್ ಕೃಷ್ಣೇಗೌಡ ಸರ್ ಅವರಿಗೆ ಧನ್ಯವಾದಗಳು. ಮತ್ತು ವಿಶೇಷ ಅತಿಥಿಗಳಾದ ಡಾಕ್ಟರ್ ವಿ ವೆಂಕಟೇಶ್ ಸರ್ ಅವರಿಗೆ ಧನ್ಯವಾದಗಳು.
ಹೀಗೆ ಈ ಕಾರ್ಯಕ್ರಮವನ್ನು ವಂದನಾರ್ಪಣೆ ಮೂಲಕ ನಮ್ಮ ತರಗತಿಯ ಸಹಪಾಠಿಯಾದ ಶ್ರೇಯಾಂಶಿರವರು ನಡೆಸಿಕೊಂಡು ವಂದನಾರ್ಪಣೆಯನ್ನು ತೆಗೆದುಕೊಂಡರು.
ಮತ್ತು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿಕೊಂಡ ನಮ್ಮ ಪ್ರಾಂಶುಪಾಲರಾದ ಮೇಜರ್ ಡಾಕ್ಟರ್ ಲಲಿತಾಕ್ಷಿ ಆರ್ ಜಡೆಯವರು ಮ್ಯಾಮ್ ರವರಿಗೂ ಧನ್ಯವಾದಗಳು.
ಮುಗಿಸಿದರು.
ಕಾರ್ಯಕ್ರಮದ ಸಂಯೋಜಕರಾದ ಇತಿಹಾಸ ವಿಭಾಗದ ಎಚ್ ಒ ಡಿ ಮತ್ತು ಪ್ರೊಫೆಸರ್ ಡಾಕ್ಟರ್ ಚಿಚ್ಚನಯ್ಯ ಸರ್ ಅವರಿಗೂ ಧನ್ಯವಾದಗಳು. ಮತ್ತು ಇತಿಹಾಸ ಉಪನ್ಯಾಸಕರಾದ ಮೃತ ಮ್ಯಾಮ್ ರವರಿಗೂ ಧನ್ಯವಾದಗಳು.
ರಾಜ್ಯಶಾಸ್ತ್ರ ವಿಭಾಗದ ಎಚ್ ಒ ಡಿ ಮತ್ತು ಪ್ರೊಫೆಸರ್ ಆದ ಡಾಕ್ಟರ್ ಪೂರ್ಣಿಮಾ ಮ್ಯಾಮ್ ರವರಿಗೂ ಧನ್ಯವಾದಗಳು. ಅರ್ಥಶಾಸ್ತ್ರ ವಿಭಾಗದ ಸಿದ್ದರಾಜಯ್ಯ ಸರ್ ಅವರಿಗೂ ಧನ್ಯವಾದಗಳು. ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ನಿಮ್ಮೆಲ್ಲರಿಗೂ ಧನ್ಯವಾದ.
Thank you for watching.